N media, ಇದು ನ್ಯಾಯಕ್ಕಾಗಿ.
ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ. ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ನಾಡಿನ ಸಮಸ್ತ ಜನತೆಗೆ ತುಂಬ ಹೃದಯದ ವಂದನೆ ಸಲ್ಲಿಸುತ್ತಾ, ಇವತ್ತು ನಾಲತೋಡದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಸಂದರ್ಭದಲ್ಲಿ ಎಲ್ಲ ದಲಿತ ಸಮಾಜದ ಎಲ್ಲ ಸಮಾಜದ ಮುಖಂಡರು ಭಾಗವಹಿಸಿದ್ದು, ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಆ, ಸಂಘಟನೆಯ ಪ್ರಮುಖರು ಭಾಗವಹಿಸಿ ಇವತ್ತ ವೀರೇಶ್ವರ ಕ್ರಾಸ್ನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೆ ಅತಿ ವಿಜೃಂಭಣೆಯಿಂದ ಆ, ಮೆರವಣಿಗೆ ಸಾಗ್ತಿದೆ. ಅದಕ್ಕೋಸ್ಕರವಾಗಿ ಸುತ್ತಮುತ್ತಲಿನ ಹಳ್ಳಿಯಿಂದ ದಲಿತ ಬಾಂಧವರು ಮತ್ತು ಮಹಿಳೆಯರು, ಮಕ್ಕಳು ಆಗಮಿಸಿದ್ದು, ಈ ಬಿಸಿಲಿನ ವಾತಾವರಣದಲ್ಲಿ ಎಲ್ಲರೂ ಆ, ತಂಪಾದ ನೀರು ಕುಡಿಬೇಕು ಮತ್ತು ನೆರಳಿನಲ್ಲಿ ಸ್ವಲ್ಪ ಆಶ್ರಯ ಪಡಿಬೇಕು ಅಂತ ಹೇಳ್ಕೊಂತ ನಮ್ಮ ಸಮಾಜದ ಮುಖಂಡರಾದ ಆ, ದುರ್ಗಪ್ಪ ಲುಟಗೇರಿ, ಆ, ಯಲ್ಲಪ್ಪ ಟಕ್ಳಿಕಿ, ಆ, ಬಸವರಾಜ್ ತಲವಾರ, ಮ್ಯಾಗೇರಿ, ಆ, ಬೈಲಪ್ಪ ಗೊಂಡಿ, ನಮ್ಮ ಕುಲ್ಗೇರಿ ಸರು, ಆ, ಮೌನೇಶ್ ನಾಗಬೇನಾಳ, ಶಾಂತು ಆದಿಮನಿ, ಇವು ಇನ್ನೂ ಅನೇಕ ನಾಯಕರು ಈ ಮೆರವಣಿಗೆಯಲ್ಲಿ ನೇತೃತ್ವ ವಹಿಸಿದ್ದು, ಅವರಿಗೂ ಮತ್ತು ಸಮಾಜದ ಸರ್ವ ಸದಸ್ಯರಿಗೂ ತುಂಬ ಹೃದಯ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಮರಿಸುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ನಾಲತೋಡ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಲತೋಡ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ, ಆ, ದಲಿತ ಮುಖಂಡರು ಮತ್ತು ಪತ್ರಿಕಾ ಮಾಧ್ಯಮದವರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಸೇರಿ ಒಂದು ಈ ಒಂದು ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಅವರಿಗೆ ಗೌರವ ಪೂರ್ವಕವಾಗಿ ಆ, ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಹೋರಾಟವನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಪಟ್ಟಣ ಪಂಚಾಯತಿಗೆ ಧನ್ಯವಾದಗಳನ್ನು ತಿಳ ಹೇಳಲಿಕ್ಕೆ ಇಚ್ಛ ಇಚ್ಛಪಡುತ್ತೇವೆ. ಜೈ ಭೀಮ್, ಜೈ ಭಾರತ್ ಮಾತೆ.